ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ, ಜೊತೆಗೆ ಒಂದು ಹಿಡಿಯಷ್ಟು ಪ್ರೀತಿ. ಎಸ್, ಇವತ್ತಿನ ಬಹಳ ಮುಖ್ಯವಾದ ರಾಜಕೀಯ ಬೆಳವಣಿಗೆ, ಅದರ ಬಗ್ಗೆ ಬೆಳಗ್ಗೆ ಕೂಡ ಮಾತನಾಡಿದ್ದೇನೆ. ಅದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿಯನ್ನು ನುಂಗಿದ ಪ್ರಕರಣ. ಸೊ ನಾನು ಬೆಳಗ್ಗೆನೂ ಹೇಳಿದೆ, ಇದನ್ನು ನುಂಗಿದವರು ಯಾರು, ನುಂಗಿದ್ರೋ ಇಲ್ಲೋ ಅನ್ನೋದೆಲ್ಲ ಕ್ಲಿಯರ್ ಆಗೋಗಿದೆ. ಆದರೆ ಇದು ಎಲ್ಲಿಯವರೆಗೆ ತಲುಪಿದೆ ಅನ್ನುವುದು ಬಹಳ ಮುಖ್ಯವಾದ ಪ್ರಶ್ನೆ. ಕೇವಲ ಸಚಿವರ ಹಂತದಲ್ಲಿ ಉಳಿದಿದೆಯಾ, ನಿಗಮದ ಅಧ್ಯಕ್ಷರ ಹಂತದಲ್ಲಿ ಉಳಿದಿದೆಯಾ, ಅಧಿಕಾರಿಗಳ ಹಂತದಲ್ಲಿ ಉಳಿದಿದೆಯಾ? ಇದರಲ್ಲಿ ಇನ್ವಾಲ್ವ್ ಆದವರು ಯಾರು? ಸರ್ಕಾರದ ಉನ್ನತ ಮಟ್ಟದ ವ್ಯಕ್ತಿಗಳ ಜೊತೆವರೆಗೆ ಇದರಲ್ಲಿ ಇನ್ವಾಲ್ವ್ ಆಗಿರುವ ಸಾಧ್ಯತೆ ಇದೆ. ಆದರೆ ಇದಕ್ಕೆ ಎರಡು ರೀತಿಯ ಆಯಾಮಗಳಿವೆ. ಈ ಎರಡೂ ಆಯಾಮಗಳು ಕೂಡ ನಮಗೆ ಆತಂಕವನ್ನು ಉಂಟು ಮಾಡುವಂಥದ್ದು ಅಂತ. ಒಂದು, ಸೊ ಇಂಥ ಒಂದು ಭ್ರಷ್ಟ ವ್ಯವಹಾರ ನಡೀತಾ ಇದೆಯಲ್ಲ ಅನ್ನೋದು ದುಃಖಕರವಾದ್ದು. ಸೊ ಬಿಜೆಪಿಯ ಭ್ರಷ್ಟಾಚಾರವನ್ನು ವಿರೋಧಿಸಿ ಅದರ ವಿರುದ್ಧ ಹೋರಾಟ ಮಾಡಿ ಜನರ ಪ್ರೀತಿಯನ್ನು ಗಳಿಸಿದ ಒಂದು ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅದಕ್ಕೆ ಸೇರಿದವರು ಇಂತಹ ವ್ಯವಹಾರದಲ್ಲಿ ನಿರತರಾಗದ್ದು. ಸಾಮಾನ್ಯ ಜನರ ಹಣ ಅದು. 187 ಕೋಟಿ ರೂಪಾಯಿ ಬಡವರಿಗೆ ತಲುಪಬೇಕಾದ ಹಣ, ಅವರ ಬದುಕನ್ನು ಬೆಳಗಿಸಬೇಕಾದ ಹಣ, ಅವರ ಬದುಕಿಗೆ ಬೇಕಾದ ಸುಸ್ಥಿರ ಬದುಕಿಗೆ ಬೇಕಾದ ವಾತಾವರಣವನ್ನು ಸೃಷ್ಟಿಸಬೇಕಾದ ಹಣ. ಅಂಥ ಹಣವನ್ನು ನುಂಗಿದ್ದು ಮತ್ತು ಅದನ್ನು ಪ್ರಾಯಶಃ ಚುನಾವಣಾ ಉದ್ದೇಶಕ್ಕೆ ಬಳಸಿರಬಹುದು ಅಂತ. This is one part. Second part, so BJP ಎಂಥ BJP ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದು ಇದು ಘೋರ ಅಪವಾದ ಅಂತ. BJP ಅಧಿಕಾರದಲ್ಲಿ ಇದ್ದಾಗ ಏನು ನಡೀತು ಅನ್ನೋದು ಗೊತ್ತಿದೆ, Yadiyoorappa ನವ್ರಿಗೆ ಗೊತ್ತಿದೆ, ಜೈಲಿಗೆ ಹೋದರು ಬಂದರು ಎಲ್ಲ ಮಾಡಿದ್ರು. ಅವರ ಸಚಿವ ಸಂಪುಟದಲ್ಲಿದ್ದಂಥವರು ಈಗ MP ಆದಂಥ ಸುಧಾಕರ್ ಅವರು ಆರೋಗ್ಯ ಸಚಿವರಾಗಿ ಅವರು ಏನೇನು ಮಾಡಿದ್ರು ಅನ್ನುವ ಆರೋಪ ಇದೆ. ಹೀಗೆ ಸತತವಾಗಿ ಆರೋಪಗಳ ಹೊರೆಯನ್ನು ಹೊತ್ತಂತಹ ಒಂದು ಪಕ್ಷ ಈಗ ಮಹಾನ್ ಅಪ್ಪಟ ಪ್ರಾಮಾಣಿಕರೇನೋ ಅನ್ನೋ ರೀತಿ ಪೋಸ್ ಕೊಡುವ ವಾತಾವರಣವನ್ನು ಸೃಷ್ಟಿ ಮಾಡಿದ್ದು. ಇದು ಎರಡನೇ ಪಾರ್ಟ್. ಇದು what I am telling. BJP ಅಂತ BJP ಕೂಡ ಪ್ರಾಮಾಣಿಕರು ಅಂತ ಹೇಳುವ ವಾತಾವರಣ ಈ ರಾಜ್ಯದಲ್ಲಿ ದೇಶದಲ್ಲಿ ಸೃಷ್ಟಿಯಾದರೆ ಅದರ ಹೊಣೆಯನ್ನು ಕಾಂಗ್ರೆಸ್ ಹೊರಬೇಕು. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಭ್ರಷ್ಟಾಚಾರ ನಡೆದದ್ದು ಒಂದು ಭಾಗ ಆದರೆ, ಭ್ರಷ್ಟರು ಶತಭ್ರಷ್ಟರು ಕೂಡ ತಮ್ಮನ್ನು ಪ್ರಾಮಾಣಿಕರು ಅಂತ ಕ್ಲೇಮ್ ಮಾಡಿಕೊಳ್ಳುವಂಥ ವಾತಾವರಣ ಸೃಷ್ಟಿ ಮಾಡಿದ್ದು. This is a second thing. Now I am coming to third part. ಮೂರನೇ ಪಾಯಿಂಟಿಗೆ ಬರ್ತೀನಿ. ಸೊ ನಾಗೇಂದ್ರ ಇವತ್ತು ಅರೆಸ್ಟ್ ಆಗ್ಬೋದು, ಒಳಗೆ ಹೋಗಲಿ. ಎಸ್, ಇಡೀ ವಿಚಾರವನ್ನು ಬೇರೆ ಬೇರೆ ಉದ್ದೇಶಕ್ಕೆ ಬಳಸ್ಕೋಬೋದು. ಈಗ BJP ಸರ್ಕಾರ ಇರುವ ಕರ್ನಾಟಕ ಕೂಡ BJPಗೆ ಸಿಕ್ಕಂತಾಗಿದೆ. They will use it. ಮತ್ತು ಇದು ಯಾವ ಹಂತಕ್ಕೆ ಹೋಗುತ್ತೋ ಆ ಹಂತಕ್ಕೆ ತಗೊಂಡೋಗ್ತಾರೆ. ಇದನ್ನು ಭಾಳ ಸ್ಪಷ್ಟವಾಗಿ ತಿಳ್ಕೊಬೇಕು. ಇಡೀ ಈ ಹಗರಣವನ್ನು ಅತ್ಯುನ್ನತ ಸ್ಥಾನದಲ್ಲಿರುವವರ ಹತ್ರ ಕೂಡ ತೆಗೆದುಕೊಂಡು ಸಿದ್ದರಾಮಯ್ಯನವರು, DKS ಅವರನ್ನು ಕೂಡ ಇದಕ್ಕೆ ಹೊಣೆಗಾರರನ್ನಾಗಿಸುವ ಯತ್ನವನ್ನು ಇಡೀ BJP ಮಾಡೇ ಮಾಡುತ್ತೆ. ಇದನ್ನು ಭಾಳ ಸ್ಪಷ್ಟವಾಗಿ ತಿಳ್ಕೊಬೇಕು. ಆದರೆ ಹೀಗೆ ಮಾಡುವಂಥ ವಾತಾವರಣ ಸೃಷ್ಟಿಸಿದ ಜವಾಬ್ದಾರಿಯನ್ನು ಈ ಸರ್ಕಾರ ಹೊರಬೇಕಲ್ವ? ಆ ಜವಾಬ್ದಾರಿ ಸಿದ್ದರಾಮಯ್ಯನವರಿಗೂ ಇರಬೇಕು, ಆ ಜವಾಬ್ದಾರಿ DK ಅವರಿಗೂ ಇರಬೇಕು, ಕಾಂಗ್ರೆಸ್ ಪಕ್ಷಕ್ಕೂ ಇರಬೇಕು, ರಾಹುಲ್ ಗಾಂಧಿ ಅವರಿಗೂ ಇರಬೇಕು. ಸೊ ಆದರೆ ಇದರಲ್ಲಿರುವ ಮೂರನೇ ಪಾರ್ಟ್ ಬಗ್ಗೆ ನಾನು ಮಾತನಾಡಿದೆ. ಅದು ಇವತ್ತಿನ ಚುನಾವಣಾ ರಾಜಕಾರಣ ಮತ್ತು ವೆಚ್ಚ ಅಂತ. ಅದು ಎಲ್ಲಿವರೆಗೆ ಬಂದಿದೆ ಇವತ್ತು ಅಂದರೆ, ಪ್ರತಿ ರಾಜಕೀಯ ಪಕ್ಷ ಒಂದು ಕಾನ್ಸ್ಟಿಟ್ಯೂಯೆನ್ಸಿಗೆ, ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗಾದ್ರೇ ಕನಿಷ್ಠ 50-60 ಕೋಟಿ ರೂಪಾಯಿ ವೆಚ್ಚ ಮಾಡುವ ಒಂದು ಸ್ಥಿತಿಗೆ ಬಂದು ತಲುಪಿದೆ. ಇದರಲ್ಲಿ BJP, JDS, Congress ಅನ್ನುವ ವ್ಯತ್ಯಾಸ ಇಲ್ಲ. ಅವರು ವೆಚ್ಚ ಮಾಡುವ ಹಣದಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸ ಇರ್ಬೋದು, ವೆಚ್ಚ ಮಾಡುವ ರೀತಿಯಲ್ಲಿ ವ್ಯತ್ಯಾಸಗಳಿರ್ಬೋದು.
ಈಗ ಅತಿ ಹೆಚ್ಚು ಎಲೆಕ್ಟ್ರಲ್ ಬಾಂಡ್ ಸಿಕ್ಕಂಥ BJPಗೆ ಪಕ್ಷದ ವರಿಷ್ಠರಿಂದ ದುಡ್ಡು ಬರುತ್ತೆ ಪಕ್ಷದಿಂದ. ಆದರೆ ಎಲೆಕ್ಟ್ರಲ್ ಬಾಂಡ್ ಇಲ್ಲದೇ ಸ್ಥಳೀಯ ಘಟಕಗಳ ಖರ್ಚು ಮಾಡಬೇಕಾದ ಹಣ ಏನಿದೆ ಅದಕ್ಕೆ ಸ್ಥಳೀಯವಾಗಿ ಸಂಗ್ರಹಿಸಬೇಕು. ಇಲ್ಲಿ ಪ್ರಾರಂಭ ಆಗೋದು ಅಂದರೆ ಒಂದು ಚುನಾವಣೆ ಇಷ್ಟು ವೆಚ್ಚದಾಯಕವಾಗುವುದಿದೆಯಲ್ಲ, ಅಲ್ಲೇ ಭ್ರಷ್ಟಾಚಾರದ ಮೂಲ ಬೇರು ಇದೆ. ಅದರ ಜೊತೆಗೆ ಮತದಾರರಿಗೆ ಒಡ್ಡುವ ಆಮಿಷ, ಒಂದು ಮತಕ್ಕೆ ಇಷ್ಟು ಅಂತ. ಈ ಕಳೆದ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಕೇಳಿದ ಪ್ರಕಾರ ಒಂದು ಮತಕ್ಕೆ 5,000 ರಿಂದ 10,000 ರೂಪಾಯಿವರೆಗೆ ಹೋಗಿತ್ತಂತೆ. ಸಬ್ಜೆಕ್ಟ್ ಟು ಕರೆಕ್ಷನ್, ನನಗೆ ಗೊತ್ತಿಲ್ಲ ಇದೆಲ್ಲ. ಅಂದರೆ ಲೆಕ್ಕ ಹಾಕಿ ಈ ಹಣ ಎಲ್ಲಿಂದ ಬರಬೇಕು ಅಂದರೆ ಇವತ್ತಿನ ಭಾರತೀಯ ಜನತಂತ್ರ ಈ ರೀತಿ ಹಣದ ಮೇಲೆ ನಿರ್ಣಯವಾಗುವ ಸ್ಥಿತಿಗೆ ಬಂದರೆ ಆಗ ಭ್ರಷ್ಟಾಚಾರನ ತಾಂಡವಾಡಕ್ಕೆ ಶುರು ಮಾಡುತ್ತೆ. ಸೊ ಈಗ ನಡೆದಿರುವ ಘಟನೆ ಏನಿದೆ, 187 ಕೋಟಿ ರೂಪಾಯಿ, ಅದಕ್ಕೂ ಈ ಚುನಾವಣಾ ವೆಚ್ಚವೇ ಕಾರಣ ಆಗಿರಬಹುದಾ ಅನ್ನೋದೊಂದು ಸಂಶಯ. ಅದಕ್ಕೆ ಅನುಮಾನ ಬೇಕಾಗಿಲ್ಲ. ಈ ಚುನಾವಣಾ ವೆಚ್ಚವನ್ನು ಭರಿಸುವುದಕ್ಕಾಗಿ ನಾವು ಮುಕ್ತವಾಗಿ ಮಾತನಾಡೋಣ. BJPಗಾದರೆ ಎಲೆಕ್ಟ್ರಲ್ ಬಾಂಡ್ ಇತ್ತು, ಕಾಂಗ್ರೆಸ್ಸಿಗೆ ಎಲೆಕ್ಟ್ರಲ್ ಬಾಂಡ್ ಇಟ್ಟಿರಲಿಲ್ಲ. ನಾನು ಡಿಫೆಂಡ್ ಮಾಡ್ತಾ ಇಲ್ಲ, ಪ್ಲೀಸ್. ನಾನು ವಾಸ್ತವದ ಸ್ಥಿತಿ ಹೇಳ್ತೀನಿ. ಎಲೆಕ್ಷನ್ ವೆಚ್ಚ ಹಂತಕ್ಕೆ ಹೋದ್ರಿಂದ ಆವಾಗ ಏನಾದರೂ ಮಾಡಿ ಹಣ ಸಂಗ್ರಹ ಮಾಡಬೇಕು ಮತ್ತು ಚುನಾವಣೆಯನ್ನು ಎದುರಿಸಬೇಕು ಅನ್ನೋ ಸ್ಥಿತಿ. ಸೊ ಕಾಂಗ್ರೆಸ್ ಪಕ್ಷ ಹಲವು ವರ್ಷಗಳಿಂದ ಅಧಿಕಾರದಿಂದ ದೂರ ಇರುವುದರಿಂದ ಎಲ್ಲಿ ಚುನಾವಣೆ ನಡೆದರೂ ಕೂಡ ಅಧಿಕಾರದಲ್ಲಿರುವ ರಾಜ್ಯಗಳಿಂದಲೇ ಹಣ ಸಂಗ್ರಹಿಸಿ ಇನ್ನೊಂದು ರಾಜ್ಯದ ಚುನಾವಣಾ ವೆಚ್ಚವನ್ನು ಭರಿಸಬೇಕು. ಇದನ್ನು ಯಾರು ಡಿನೈ ಮಾಡೋಕ್ಕಾಗಲ್ಲ. ಸೊ ನೀವು ಬಹುತೇಕ ಭಾರತದಲ್ಲಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕಳೆದ 10 ವರ್ಷ ಅಲ್ಲ, ಅದಕ್ಕೂ ಹಿಂದಿನಿಂದ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಫಂಡ್ ಕಲೆಕ್ಷನ್ ಇದೆಯಲ್ಲ, ಅದನ್ನು ಮಾಡುವ ಜವಾಬ್ದಾರಿಯು ಕರ್ನಾಟಕಕ್ಕೆ ಬೀಳ್ತಾ ಇತ್ತು. ಕರ್ನಾಟಕದ ನಾಯಕರುಗಳು ಬೇರೆ ಬೇರೆ ರೂಪದಲ್ಲಿ ಹಣವನ್ನು ಸಂಗ್ರಹಿಸಿ ಕಳಿಸ್ಕೊಡ್ತಾ ಇದ್ದರು. ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ, ಇಂತಹ ಕೃತ್ಯವನ್ನು ನಾನು ಡಿಫೆಂಡ್ ಮಾಡ್ತಾ ಇಲ್ಲ. ನನ್ನ ಮುಂದಿರುವ ಪ್ರಶ್ನೆ, ನೀವು ಚುನಾವಣಾ ಪ್ರಕ್ರಿಯೆಯನ್ನು ಹೆಚ್ಚು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳಿದಂಥ ಮೋದಿ ಅಮಿತ್ ಶಾ ಸಾಹೇಬರು ಎಲೆಕ್ಟ್ರಲ್ ಬಾಂಡನ್ನು ತಂದು ತಮ್ಮ ಪಕ್ಷದ ಹೊಟ್ಟೆಯನ್ನು ತುಂಬಿಸ್ಕೊಂಡು ಬೇರೆ ತಮ್ಮ ವಿರೋಧಿ ಪಕ್ಷದ ತಲೆ ಮೇಲೆ ಎಲ್ಲ ಚಪ್ಪಡಿ ಕಲ್ಲೆಳೆದರು. ಕಳೆದ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಈವನ್ ಬ್ಯಾಂಕ್ ಅಕೌಂಟ್ ಕೂಡ ಸೀಲ್ ಮಾಡಲಾಗಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಸ್ಥಳೀಯ ನಾಯಕರುಗಳು ಚುನಾವಣಾ ವೆಚ್ಚವನ್ನು ಭರಿಸುವುದಕ್ಕೆ ಬೇರೆ ಬೇರೆ ದಾರಿಗಳನ್ನು ಹಿಡಿಯುವ ಸಾಧ್ಯತೆ ಇರುತ್ತೆ. ಮೋದಿ ಮತ್ತು ಅಮಿತ್ ಶಾ ಅವರು ಮನಸ್ಸು ಮಾಡಿದರೆ ಸಾಧ್ಯ ಇತ್ತು ಇಡೀ ಈ ಚುನಾವಣಾ ವ್ಯವಸ್ಥೆಯನ್ನು ಹೆಚ್ಚು ನಿಸ್ಪೃಹಗೊಳಿಸುವ, ಹೆಚ್ಚು ಪ್ರಾಮಾಣಿಕವಾಗಿ ನಡೆಯುವಂತೆ ಮಾಡುವ ಸಾಧ್ಯತೆ, ಅವಕಾಶ ಮೋದಿ ಮತ್ತು ಅಮಿತ್ ಶಾ ಸಾಹೇಬರಿಗಿತ್ತು. ಅವರು ಅದನ್ನು ಮಾಡಲೇ ಇಲ್ಲ. ಒಂದೆಡೆ ಇಡೀ ಚುನಾವಣಾ ವ್ಯವಸ್ಥೆಯನ್ನು ಭ್ರಷ್ಟಗೊಳಿಸುವುದು ಮತ್ತು ಭ್ರಷ್ಟರಾದ ಪ್ರತಿಪಕ್ಷಗಳೇನಿರ್ತವೆ ಆ ಭ್ರಷ್ಟರಾದ ಪ್ರತಿಪಕ್ಷಗಳನ್ನು ಹೆಣೆಯುವುದಕ್ಕೆ ತಮ್ಮದೇ ಆದ ಸೆಂಟ್ರಲ್ ಏಜೆನ್ಸಿ ಬಳಸ್ಕೊಳ್ಳೋದು, ತಾವೇ ಸೃಷ್ಟಿಸುವುದು ಮತ್ತು ತಾವೇ ಅದನ್ನು ನಾಶಪಡಿಸುತ್ತಿರುವಂತೆ ಪ್ರಚುರಪಡಿಸಿ ತಾವು ಅಪ್ಪಟ ಪ್ರಾಮಾಣಿಕರಾಗೋದು. ಸೊ ನಾನೊಬ್ಬನೇ ಪ್ರಾಮಾಣಿಕ ಅಂತ ಹೇಳೋದಕ್ಕೆ ಉಳಿದವರೆಲ್ಲ ಕಳ್ಳರು ಅಂತ. ನೀವೊಂದು ಮನೆಯಲ್ಲಿದ್ದೀವಿ ಅಂದ್ಕೊಳ್ಳಿ ಸ್ವಾಮಿ, ನಿಮ್ಮ ಮನೆಯಲ್ಲಿ ಇರುವವರು ನಾಲ್ಕೈದು ಜನ ಅಣ್ಣ ತಮ್ಮಂದಿರಿದ್ದೀರಿ. ಆ ಅಣ್ಣ ತಮ್ಮಂದಿರಲ್ಲಿ ಒಬ್ಬ ಬುದ್ಧಿವಂತ ತಮ್ಮ ಈ ಮೋದಿ ಅಮಿತ್ ಶಾ ಇದ್ದಂಗಿರ್ತಾನೆ. ಆತ ತಾನು ಪ್ರಾಮಾಣಿಕ ಅಂತ ಹೇಳಿಕೊಳ್ಳುವುದಕ್ಕೆ, ತೋರಿಸಿಕೊಳ್ಳುವುದಕ್ಕೆ ಉಳಿದ ಸಹೋದರರೆಲ್ಲ ಭ್ರಷ್ಟರು ಅಂತ ಪ್ರತಿಬಿಂಬಿಸಿಕೊಳ್ಳೋದು. ಇವನು ಹೆಚ್ಚೆಚ್ಚು ಪ್ರಾಮಾಣಿಕನಾಗಿ ಗೋಚರಿಸ್ಕೊತ ಕಾಣ್ತಾನೆ. ಅಂದರೆ ನೀವು ವಿಭಿನ್ನವಾಗಿದ್ದೀರಿ ಅಂತ ತೋರಿಸ್ಕೊಳ್ಳೋದಿರುತ್ತಲ್ಲ, ಆ ವಿಭಿನ್ನವಾಗಿ ತೋರಿಸಿಕೊಳ್ಳುವುದೇ ನಿಮಗೊಂದು ರೀತಿಯ ಮೈಲೇಜ್ ಕೊಡುತ್ತೆ ಅಂತ. ಸೊ ಇಲ್ಲಿ ಚುನಾವಣೆಯನ್ನು ಒಂದೆಡೆ ಭ್ರಷ್ಟಗೊಳಿಸ್ತಾ, ಭ್ರಷ್ಟಾಚಾರಿಗಳನ್ನು ಸೃಷ್ಟಿಸುತ್ತಾ, ಯಾಕೆಂದರೆ ಯಾಕೆ ಭ್ರಷ್ಟಾಚಾರ ಬೇಕು ಅಂದರೆ ಗಾಂಧಿ ಅಂತ ಇದ್ರೆ ಬೇಕಾಗಿರಲಿಲ್ಲ ಅಲ್ವಾ, ಅವರು ಭ್ರಷ್ಟರಾಗಬೇಕಾಗಿಲ್ಲ. ಅಧಿಕಾರ ಕೇಂದ್ರಿತ ರಾಜಕಾರಣ ಇದೆಯಲ್ಲ, ನನಗೆ ಯಾವ ಕಾರಣದಿಂದಲಾದರೂ ನನಗೆ ಅಧಿಕಾರ ಬೇಕು, this is called a power politics.
ಈ ಅಧಿಕಾರ ಕೇಂದ್ರಿತ ರಾಜಕಾರಣ ಭ್ರಷ್ಟರನ್ನು ಸೃಷ್ಟಿಸ್ತಾ ಹೋಗುತ್ತೆ. ಇಂತಹ ಅಧಿಕಾರ ಕೇಂದ್ರಿತ ರಾಜಕಾರಣವನ್ನು ಸೃಷ್ಟಿ ಮಾಡಿದ್ದು ಇವತ್ತಿನ ಮೋದಿ, ಅಮಿತ್ ಶಾ ಆ್ಯಂಡ್ ಕಂಪನಿ ಮತ್ತು ರಾಜಕೀಯ ವ್ಯವಸ್ಥೆ. ಕಾಂಗ್ರೆಸ್ ಸಂಪೂರ್ಣವಾಗಿ ಇದನ್ನು ಮಾಡೇ ಇಲ್ಲ ಅಂತ ನಾನು ಹೇಳಲಾರೆ. ಆದರೆ ಇಂತಹ ಅಧಿಕಾರ ಕೇಂದ್ರಿತ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತಾ ಆ ವ್ಯವಸ್ಥೆಯಿಂದ ಸೃಷ್ಟಿಯಾದ ಭ್ರಷ್ಟರನ್ನು ತಾವೇ ಹಿಡಿದು ಅವರ ಮೇಲೆ ಕ್ರಮ ಕೈಗೊಂಡಂತೆ ತೋರಿಸುತ್ತಾ ತಾವು ಪ್ರಾಮಾಣಿಕರಾಗುವಂಥ. ಅಂಡರ್ಸ್ಟ್ಯಾಂಡ್ ನಾನು ಹೇಳಿದ ಅರ್ಥ ಆಯ್ತಾ ನಿಮಗೆ? ಇಂತಹ ಚುನಾವಣಾ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ ಇವತ್ತಿನ ಆಡಳಿತ ಪಕ್ಷ. ಸೊ ಇವತ್ತೇನು ವಾಲ್ಮೀಕಿ ನಿಗಮದಂತಹ ಒಂದು ಸಂಸ್ಥೆಯಿಂದ ದುಡ್ಡು ಹೊಡೆದು ಚುನಾವಣೆಗೋ ಇನ್ನೊಂದಕ್ಕೋ ಮಾಡ್ತಾರಲ್ಲ, ಅಂತಹ ಜನ ಹುಟ್ಟುವಂತೆ ನೋಡಿಕೊಳ್ಳೋದು. ಅವರ ಹುಟ್ಟಿದ ಮೇಲೆ ನಾವೇ ಹುಟ್ಟಾಗದಕ್ಕೆ ಕಾರಣ, ಅಂತಹ ಜನ ಹುಟ್ಟೋದಕ್ಕೆ ಕಾರಣ. ಯಾಕೆಂದರೆ ನಾವೇ ಅಂಥ ವ್ಯವಸ್ಥೆಯನ್ನು ಹುಟ್ಟಾಕ್ತಕ್ಕದ್ದು. ಸೊ ಅದಾದ ಮೇಲೆ ಅವರನ್ನು ಹಿಡಿದು ಅವ್ರ ಮೇಲೆ ಕ್ರಮ ಕೈಗೊಂಡಾಗ ತೋರಿಸ್ಬಿಟ್ಟು ನಾವು ಅಪ್ಪಟ ಪ್ರಾಮಾಣಿಕರು ಅಂತ ತೋರಿಸ್ಕೊಳ್ಳೋದು, ಜನ ತಪ್ಪಡೆ ಹೊಡೆಯೋದು, ಈ ಸ್ಥಿತಿಗೆ ಬಂದು ತಲುಪಿದೆ. Anyway, let us see and see ಏನಾಗುತ್ತೆ ನೋಡೋಣ. ಅದರ ಜೊತೆಗೆ ಈ ಹಗರಣ ಏನಿದೆ ವಾಲ್ಮೀಕಿ, ಇದನ್ನು ಎಂದೂ ಕ್ಷಮಿಸೋಕೆ ಸಾಧ್ಯ ಇಲ್ಲ. ತಪ್ಪಿತಸ್ಥರು ಸಿಕ್ಕಾಗಲೇಬೇಕು. ಅವರು ಮಾತ್ರ ಅಲ್ಲ, ಇಂತಹ ಒಂದು ವ್ಯವಸ್ಥೆಯನ್ನು ಸೃಷ್ಟಿಸಿದವರು ಕೂಡ ಒಳಗೋಗಬೇಕು. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಇರಲಿ, ಪ್ರೀತಿ ಇರಲಿ, ಜೊತೆಗೆ ಒಂದು ಹಿಡಿ ಪ್ರೀತಿ ತೆಗೆದಿಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.